ಪಹಲ್ಗಾಮ್ನ ನಿಶ್ಶಬ್ದ ಕಣಿವೆಯ ಒಂದು ಸುಂದರ ಏಪ್ರಿಲ್ ಸಂಜೆ. ಹಿಮವರ್ಷೆಯಿಂದ ಮುಕ್ತವಾದ ಪಹಲ್ಗಾಮ್ ಕಣಿವೆ ಸುಮ್ಮನೆ ಹಾರುವ ನದಿಯ ಶಬ್ದದಿಂದ ತಂಗಾಗಿತ್ತು. ಪ್ರವಾಸಿಗರು ಪ್ರಕೃತಿಯ ಮೋಹಕತೆಯಲ್ಲಿ ತಾವು ಬಿದ್ದಿದ್ದನ್ನೇ ಮರೆತಿದ್ದರು. ಪಶ್ಚಿಮ ಬಂಗಾಳದ ಹಿರಿಯ ದಂಪತಿ, ಮಹಾರಾಷ್ಟ್ರದ ಯುವ ದಂಪತಿ, ಕರ್ನಾಟಕದ ಶಾಲಾ ಶಿಕ್ಷಕ ಮಂಜುನಾಥ್ ರಾವ್, all basking in nature's calm, unaware that the calm before the storm had begun. Manjunath Rao ತಮ್ಮ ಮಗ ಅಭಿಜಯ್ ಜೊತೆಗೆ ಲಘು ನಡಿಗೆಗೆ ಹೊರಟಿದ್ದರು. ಬೈಸರಾನ್ ಕಣಿವೆಯ ಕಡೆಗೆ ಅವರು ಹೆಜ್ಜೆ ಹಾಕುತ್ತಿದ್ದಾಗ ಆಕಾಶದಲ್ಲಿ ಹಕ್ಕಿಗಳ ಶಬ್ದವೂ ತೀರ ವಿರಳವಾಗಿತ್ತು. ಪಕ್ಕದಲ್ಲೇ ಮಕ್ಕಳು ಓಡಾಡುತ್ತಿದ್ದರೆ ಮಹಿಳೆಯರು ಸೆಲ್ಫಿ ತೆಗೆದುಕೊಳ್ಳುತ್ತಿದ್ದರು. ಆ ಸಮಯದಲ್ಲೇ ಮರಳದ ರೂಪದಲ್ಲಿ ಬಿದಿರಿನ ಮರಗಳ ನಡುವೆ ಹೊರಟಿತು ಗುಂಡುಗಳ ಗುಡುಗು. ಐವರು ಉಗ್ರರು ದಟ್ಟ ಕಾಡಿನಿಂದ ಹೊರಟು ಏಕೆ ವ್ಯವಕಲನ ನಲವತ್ತೇಳುಗಳು ಸಿಡಿಸಿದರು. ಹೊತ್ತಿನಲ್ಲೇ ಪಹಲ್ಗಾಮ್ ಕಣಿವೆ ರಕ್ತವರ್ಣದೊಳಗೆ ಮುಳುಗಿತು. ಮಂಜುನಾಥ್ ರಾವ್ ತಮ್ಮ ಮಗನನ್ನು ಎತ್ತಿಕೊಂಡು ಬಿಟ್ಟಿದ್ದರು. ಅವರೆತ್ತುವ ಹೊತ್ತಿನಲ್ಲಿ ಅವರು ಬೆನ್ನು ಮೇಲೆ ಗುಂಡು ತಿಂದರು. ಅಭಿಜಯ್ ಓಡಿದ, ಕಿರುಚಿದ, ಆದರೆ ಅವನ ಕಣ್ಣಿನ ಮುಂದೆಯೇ ನೂರಾರು ಜೀವಗಳು ನೆಲಕ್ಕೆ ಬೀಳುತ್ತಾ ಹೋದವು. ಅದೇ ಸಮಯದಲ್ಲಿ ಭಾರತೀಯ ಸೇನೆ ಹಾಗೂ ಭದ್ರತಾ ಪಡೆಗಳು ತಕ್ಷಣ ಸ್ಥಳಕ್ಕಾಗಮಿಸಿದವು. ಉಗ್ರರೊಂದಿಗೆ ಕದನ ನಡೆದಿದೆ. ನಾಲ್ವರು ಉಗ್ರರು ಕೊಲ್ಲಲ್ಪಟ್ಟರು, ಒಬ್ಬನು ಓಡಿಹೋಯ್ದನು. ದೇಶದಾದ್ಯಂತ ಶೋಕದ ಅಲೆ ಹರಡಿತು. ಮೂರನೇ ದಿನ ಬೆಂಗಳೂರು ಆರ್ವಿ ವಿಶ್ವವಿದ್ಯಾಲಯ ಮಂಜುನಾಥ್ ರಾವ್ ಅವರ ಮಗನಿಗೆ ಉಚಿತ ಶಿಕ್ಷಣ ಘೋಷಿಸಿತು. ಅಸ್ಸಾಂ ಸರ್ಕಾರ ಐದು ರೂಪೀಸ್ ಲಕ್ಷ ಪರಿಹಾರ ಘೋಷಿಸಿತು. ಕೇಂದ್ರ ಸರ್ಕಾರ ಆಪರೇಷನ್ ಸಿಂಧೂರಾಯ್ ಎಂಬ ಹೆಸರಿನಲ್ಲಿ ಪಾಕಿಸ್ತಾನ ಪ್ರಾಯೋಜಿತ ಉಗ್ರರ ನೆಲೆಗಳ ಮೇಲೆ ದಾಳಿ ಆರಂಭಿಸಿತು. ಅಭಿಜಯ್ ತನ್ನ ತಂದೆಯನ್ನು ಕಳೆದುಕೊಂಡನಾದರೂ ಅವನ ಮನಸ್ಸು ಪಹಲ್ಗಾಮ್ನ ಶಾಂತತೆ ನೆನಪಿಸಿತು. ಅವನು ಶಪಥ ಮಾಡಿಕೊಂಡನು, ಪಾಪಿಗಳಿಂದ ತಟ್ಟಲಾದ ಈ ನಿಷ್ಪಾಪ ನೆಲಕ್ಕೆ ನಾನು ನ್ಯಾಯ ತರುವೆ. ಈ ಕಥೆಯು ನಿಜಘಟನೆಯ ಆಧಾರದ ಮೇಲೆ ರೂಪಿಸಲಾದದ್ದಾಗಿದೆ. ಇಂತಹ ದಾಳಿಗಳು ನಮ್ಮ ಶಾಂತಿಯ ತೋಟಗಳನ್ನು ಹಾಳುಮಾಡಿದರೂ ಶ್ರದ್ಧೆ, ಬಲ ಮತ್ತು ನ್ಯಾಯದ ಹಾದಿಯಲ್ಲಿ ಸಾಗುವವರ ಹೃದಯದಲ್ಲಿ ಶಕ್ತಿ ಶಾಶ್ವತವಾಗಿ ಇರುತ್ತದೆ.